இடா இன்னா ಮುಂದೆ புடி மதெச்சுப்பா முன்னுக்கு ஒரு கிளியரா காணsta புடி ஆல்ல பா பா ஏழு காடி ஏழு

ಕ್ಲೀನ್ನೆಸ್ಟ್ ನೋಡಿ ನೋಡಿ ಕ್ಲೀನ್ನೆಸ್ಟ್ ಕಾದಾಕ ಬರ್ತೀಯಾ ನಾ ಕ್ಲೀನ್ನೆಸ್ಟ್ ನೋಡಿ ಎಂಗ ನೋಡಿ ಎ ಟೆಂಡಕ ಬರೋವalon ಅಂತ ಒಂದೊಂದು ಮಜಾ ನೋಡಿ ಇನ್ನ ಬಿಡು இடா இன்னா ಮುಂದೆ புடி மதெச்சுப்பா ஏழு காடி ஏழு

ಕ್ಲೀನెస్ ನೋಡಿ ನೋ ಕ್ಲೀನెస్ ಟು ಕಡಕ ಬರ್ತೀಯಾ ನಾ ನೋಡಿ ಎಂಗ ನೋಡಿ ಒಂದೊಂದು ಬಂದು ಬಿಡೋ ನಾನು ಇಲ್ಲಿ ನೋಡ್ತಾ ನೋಡಿ ಇನ್ನ ನೋಡಿ ನೋಡಿ ಆದು ಬಿಡು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ ನೀವು ನೋಡ್ತಿದ್ದೀರಾ ಏಷ್ಯಾ ನೆಟ್ ಸುವರ್ಣ ನ್ಯೂಸ್